ಅರೆ ಅರೆ, ಹಂಚಿನ ಮೇಲೆ ಈ ಒಂದು ಹೂಗಳನ್ನು ಹಾಕಿ ನೋಡಿ ಎಷ್ಟು ಖುಷಿ ಪಡ್ತೀರಾ, ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗತ್ತೆ, ಒಂಥರ ನಿಮಗೆ ಸಮಾಧಾನ ಅನಿಸುತ್ತೆ. ನೋಡಿದ್ಮೇಲೆ ಅನ್ಕೋತೀರಾ, ಯಾಕಪ್ಪ ಇಷ್ಟು ದಿನ ಈ ಒಂದು ಸಿಂಪಲ್ ಆಗಿರೋಂಥ ಸೂಪರ್ ಆಗಿರೋಂಥ ಟಿಪ್ಸು ನಮಗೆ ತಿಳಿದಿರಲಿಲ್ಲ ಅಂಥೇಳಿ. ನಾನಿಲ್ಲಿ ತಟ್ಟೆನಲ್ಲಿ ಒಂದಷ್ಟು ಫ್ರೆಶ್ ಆಗಿರುವಂಥ ಹೂಗಳನ್ನು ತೊಗೊಂಡಿದ್ದೀನಿ. ಬರೀ ಫ್ರೆಶ್ ಆಗಿರುವಂಥ ಹೂಗಳಿಂದ ಮಾಡ್ಕೋಬೋದು ಅಂತಲ್ಲ, ಖಂಡಿತವಾಗ್ಲೂ ನೀವು ಈ ರೀತಿ ದೇವರಿಗೆ ಇಟ್ಟಿರುವಂಥ ಪೂಜೆಗೆ ಬಳಸಿರೋಂಥ ಹೂಗಳನ್ನು ಸಹ ನೀವಿಲ್ಲಿ ತೊಗೊಳ್ಬೋದು. ಇನ್ನು ಬರೀ ರೋಸು ಅಥವಾ ನಾವಿಲ್ಲಿ ಸೇವಂತಿಗೆ ತೊಗೊಳ್ಬೇಕು ಅಂತೇನಿಲ್ಲ. ಈ ರೀತಿ ನಾವು ಬಳಸಿರೋ ಅಂಥ ಈ ಒಂದು ಚೆಂಡು ಹೂ ಏನು ಬರುತ್ತೆ ಅದನ್ನು ತೊಗೊಳ್ಬೋದು, ಅಥವಾ ಬರೀ ಚೆಂಡು ಹೂವನ್ನೇ ತೊಗೊಳ್ಬೋದು, ಅಥವಾ ಬರೀ ಸೇವಂತಿಗೆ ತೊಗೋಬೋದು, ಬರೀ ರೋಸನ್ನು ತೊಗೊಳ್ಬೋದು, ಅಥವಾ ನಾವು ದೇವರಿಗೆ ಹಾರಗಳನ್ನೆಲ್ಲ ಹಾಕ್ತೀವಿ, ಸುಗಂಧರಾಜದ ಹಾಕ್ತೀವಿ ಅಥವಾ ದುಂಡು ಮಲ್ಲಿಗೆದು ಹಾಕ್ತೀವಿ, ಈ ರೀತಿ ಯಾವ ಹೂವಿನ ಹಾರಗಳನ್ನು ಹಾಕ್ತೀವಿ ಅದನ್ನೆಲ್ಲನೂ ನೀವಿಲ್ಲಿ ತೊಗೊಳ್ಬೋದು. ತುಂಬ ಪರಿಮಳ ಇರುವಂಥ ಹೂಗಳನ್ನು ತೊಗೊಂಡ್ರೆ ಅದ್ಭುತವಾಗಿ ಬರುತ್ತೆ ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಯಾವುದೇ ಹೂವಾಗಿದ್ದರೂ ಫ್ರೆಶ್ ಆಗಿರೋದಿದ್ದರೆ ಅದನ್ನು ತೊಗೊಳ್ಳಿ, ಅಥವಾ ನೀವು ದೇವರಿಗೆ ಇಟ್ಟಿರೋಂಥ ಹೂಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಫ್ರೆಶ್ ಆಗಿರುವಂಥದ್ರ ಜೊತೆಗೆ ಒಂದಷ್ಟು ದೇವರಿಗೆ ಇಟ್ಟಿರುವಂಥ ಹೂಗಳನ್ನು ಕೂಡ ತೊಗೋತಾ ಇದ್ದೀನಿ. ಚೆಂಡು ಹೂ ತೊಗೋತಾ ಇದ್ದೀನಿ, ಜೊತೆಗೆ ರೋಸ್ ತೊಗೋತಾ ಇದ್ದೀನಿ, ಅದರ ಜೊತೆಗೆ ಸೇವಂತಿಗೆ ಹೂವನ್ನ ತೊಗೋತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಎಲ್ಲ ಮಿಕ್ಸ್ ಹೂಗಳನ್ನು ಕೂಡ ತೊಗೋಬೋದು, ಅಥವಾ ಸಪ್ರೇಟಾಗಿ ನಾವು ಅಥವಾ ಈ ರೀತಿ ಮಿಕ್ಸ್ ಇದೆ ಅಂದರೆ ಎಲ್ಲನೂ ನೀವಿಲ್ಲಿ ತೊಗೋಬೋದು. ಎಲ್ಲನೂ ಈ ರೀತಿ ದಳಗಳನ್ನು ಬಿಡಿಸ್ಬಿಟ್ಟು ನಂತರ ನೀವಿಲ್ಲಿ ತೊಗೊಳ್ಳಿ. ನೋಡಿ, ನಾನು ಎಲ್ಲನೂ ಈ ರೀತಿ ಬಿಡಿಸಿ ಬಿಡಿ ಬಿಡಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾವು ಈಗ ಏನು ಮಾಡ್ಕೋಬೇಕಪ್ಪ ಅಂದರೆ ಒಂದು ಹಂಚು ಮೇಲ್ಗಡೆ ಹಾಕ್ಕೊಳ್ಬೇಕು. ಹಂಚನ್ನು ಬಿಸಿಗಿಟ್ಕೊಂಡಿರಬೇಕು. ಆ ಒಂದು ಬಿಸಿಯಾಗಿರುವಂಥ ಹಂಚಿನ ಮೇಲೆ ಈ ಒಂದು ಹೂವಿನ ದಳಗಳನ್ನು ಹಾಕ್ಕೊಂಡು ಸ್ವಲ್ಪ ಇದನ್ನು ಬೆಚ್ಚಗೆ ಮಾಡ್ಕೋಬೇಕು. ನೋಡಿ, ಈ ಒಂದು ಹೂಗಳನ್ನು ಚೆನ್ನಾಗಿ ಬೆಚ್ಚಗೆ ಮಾಡ್ಕೊಳ್ಬೇಕು. ನಾನು ತುಂಬ ಜಾಸ್ತಿ ಹೂವಿರೋದ್ರಿಂದ ಒಟ್ಟಿಗೆನೇ ಮಾಡ್ಕೊಳ್ಳೋದಕ್ಕಾಗಲ್ಲ. 2 ಬಾರಿಗೆ ನಾನು ಈ ಒಂದು ಹೂಗಳನ್ನು ಈ ರೀತಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ನಮ್ಮ ಮನೆ ಹತ್ರ ಬಿಸಿಲಿದೆ, ಬಿಸಿಲಲ್ಲಿ ಒಣಗಿಸ್ಕೋಬೋದು ಅಂದರೆ ನೀವು ಒಂದು 4-5 ದಿನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಗರಿ ಗರಿಯಾಗೋವರೆಗೂ ಚೆನ್ನಾಗಿ ಈ ಒಂದು ಹೂಗಳನ್ನು ಒಣಗಿಸಿ ನಂತರ ಕೂಡ ನೀವಿಲ್ಲಿ ಬಳಸ್ಕೋಬೋದು. ಈ ರೀತಿ ಬಿಸಿ ಮಾಡಿ ಕೂಡ ಇದನ್ನು ತೊಗೋಬೋದು, ಅಥವಾ ಬಿಸಿಲಿದೆ ಅಂತಂದರೆ ಚೆನ್ನಾಗಿ ಒಣಗಿಸಿ ಅದನ್ನಾದರೂ ನೀವಿಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಇದನ್ನು ಇನ್ಸ್ಟೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ಇದನ್ನು ಈ ರೀತಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಉಳಿದಿರೋವಂಥ ಹೂಗಳನ್ನು ಕೂಡ ಇದೇ ರೀತಿಯಾಗಿ ನಾನು ತುಂಬ ಅದು ಸುಟ್ಟು ಹೋಗೋ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಬಿಸಿ ಮಾಡ್ಕೊಳ್ಬಾರ್ದು. ಸ್ವಲ್ಪ ಅದು ನೀರಿನಂಶ ಬಿಡಲಿಕ್ಕೆ ಶುರುವಾಗುತ್ತೆ, ಅಲ್ಲಿ ತನಕನೂ ಇದನ್ನು ಈ ರೀತಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದನ್ನು ಸಹ ನಾನಿಲ್ಲಿ ಒಂದು ತಟ್ಟೆಗೆ ನಾನಿಲ್ಲಿ ಈ ಒಂದು ಹೂಗಳನ್ನು ಕೂಡ ತಗೊಳ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ತಣ್ಣಗಾಗಿದೆ. ತುಂಬ ಬಿಸಿಯಾಗಿರುವಂಥ ಸಮಯದಲ್ಲಿ ಹಾಕೋಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೂಗಳನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನೀವು ತುಂಬ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ದೊಡ್ಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಎಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಈ ಒಂದು ಹೂಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು 8ರಿಂದ 10 ಕರ್ಪೂರನ ಸೇರಿಸ್ಕೊತಾ ಇದ್ದೀನಿ. ಒಂದು 8, ನಾನಿಲ್ಲಿ 7ರಿಂದ 8 ಲವಂಗ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2.5 ಟೀ ಸ್ಪೂನ್ ಆಗುವಷ್ಟು ಲೋಬಾನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಲ್ಲು ರೀತಿನಲ್ಲೂ ಕೂಡ ಸಿಗತ್ತೆ, ಗಟ್ಟಿಯಾಗಿರುವಂಥದ್ದು, ಅಥವಾ ಈ ರೀತಿ ಪೌಡರ್ ಸಿಗತ್ತೆ. ನಾನಿಲ್ಲಿ ಪೌಡರ್ ಇರೋವಂಥದ್ದನ್ನೇ ತಗೊಂಡು ಬಂದು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು 2.5 ಟೀ ಸ್ಪೂನಷ್ಟು. ಕೆಲವೊಬ್ಬರಿಗೆ ಈ ಒಂದು ಲೋಬಾನದ ಹೊಗೆಯನ್ನು ಕುಡಿಯೋದ್ರಿಂದ ಕಫ ಕಟ್ಟತ್ತೆ. ನಾವಿಲ್ಲಿ ಲವಂಗ ಹಾಕ್ಕೊಳ್ಳೋವಂಥ ಉದ್ದೇಶ ಅಷ್ಟೇ, ಕಫ ಕಟ್ಟಬಾರ್ದು ಅಂಥೇಳಿ ಲವಂಗ ಹಾಕ್ಕೊಳ್ಳೋದ್ರಿಂದ ಈ ಒಂದು ಲೋಬಾನದ ಹೊಗೆಯನ್ನು ಕುಡಿಯೋದ್ರಿಂದ ಯಾರಿಗೆ ಕಫ ಕಟ್ಟತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ಲವಂಗ ಬಳಸ್ಕೊತಾ ಇದ್ದೀವಿ. ಜೊತೆಗೆ ಒಂದು ಒಳ್ಳೆ ಪರಿಮಳವನ್ನು ಕೂಡ ಇದು ಬೀರತ್ತೆ. ನಂತರ 1 ಟೀ ಸ್ಪೂನ್ ಆಗುವಷ್ಟು ಗಂಧದ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಇದು ಆಪ್ಷನಲ್ಲು. ನಂತರ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಜೊತೆಗೆ ಗಂಧದ ಪೌಡ್ರು ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ನಾವಿಲ್ಲಿ ನೀರು ಸೇರಿಸುವಂಥ ಅಗತ್ಯ ಇಲ್ಲ, ಯಾಕಂದರೆ ನಾವಿಲ್ಲಿ ತುಂಬ ಗರ್ಗರಿಯಾಗಿ ಒಣಗಿರೋ ಅಂಥದ್ದನ್ನು ತಗೊಂಡಿಲ್ಲ, ಅದು ಸ್ವಲ್ಪ ಮೆತ್ತಗಿತ್ತು, ನೀರಿನಂಶ ಇತ್ತು, ಹಾಗಾಗಿ ನೀರನ್ನು ಸೇರಿಸುವಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ನಾವು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಒಂದು ಒಳ್ಳೆ ಹದಕ್ಕೆ ಬರುತ್ತೆ. ನೋಡಿ, ಈ ರೀತಿ ಕೈಯಿಂದ ಮುಟ್ಟಿದರೆ ತುಂಬ ಸಾಫ್ಟಾಗಿ ನಾವು ಯಾವ ಆಕಾರದಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಳ್ಳಿ. ನಂತರ ಇದನ್ನು ನೋಡಿ ಈ ರೀತಿ ಕೋನ್ ಶೇಪಲ್ಲಿ ಬೇಕು ನಿಮಗೆ ಈ ಒಂದು ಧೂಪಗಳು ಅಂದರೆ ಕೋನ್ ಶೇಪಲ್ಲಿ ಮಾಡ್ಕೊಳ್ಳಿ, ಅಥವಾ ಓವಲ್ ಶೇಪಲ್ಲಿ ಬೇಕು ಅಂದರೆ ಅದನ್ನು ಕೂಡ ಮಾಡ್ಕೋಬೋದು. ಅಥವಾ ನಿಮಗೆ ತುಂಬ ದೊಡ್ಡದ ದಪ್ಪನಾಗಿರುವಂಥ ಒಂದು ಧೂಪಗಳು ಬೇಕು ಅಂದರೆ ದಪ್ಪನ ಕೂಡ ಮಾಡ್ಕೋಬೋದು. ಅಥವಾ ಈ ರೀತಿ ತುಂಬ ಚಿಕ್ಕ ಚಿಕ್ಕ ಪುಟ್ ಪುಟಾಣಿಯಾಗಿರುವಂಥ ಧೂಪಗಳು ಬೇಕು ಅಂದರೆ ಅದನ್ನು ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ರೀತಿಯಾಗಿರುವಂಥ ಧೂಪಗಳನ್ನು ಈ ಒಂದು ಮಿಶ್ರಣದಿಂದ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಎಲ್ಲವನ್ನ ಧೂಪಗಳನ್ನು ಇದೇ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ತುಂಬ ದಪ್ಪನಾಗಬೇಕಾದ್ರೆ ದಪ್ಪನಾಗಿ, ಚಿಕ್ಕನಾಗಬೇಕಾದ್ರೆ ಚಿಕ್ಕನಾಗಿ, ಓವಲ್ ಶೇಪು ಅಥವಾ ಕೋನ್ ಶೇಪಲ್ಲಿ ಯಾವ ಶೇಪಲ್ಲಾದರೂ ನೀವು ಮಾಡ್ಕೊಳ್ಬೋದು. ನಿಮಗೆ ಇಷ್ಟವಾಗಿರುವಂಥ ಶೇಪಲ್ಲಿ ಈ ಒಂದು ಧೂಪಗಳನ್ನು ಮಾಡ್ಕೋಬೋದು. ನಾನು ಇಲ್ಲಿ ಎಲ್ಲವನ್ನು ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿರುವಂಥ ಧೂಪಗಳನ್ನು ಒಂದು 2ರಿಂದ 3 ದಿನಗಳವರೆಗೆ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಬೇಕು. ಈ ರೀತಿ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ಇದನ್ನು ನಾವು ಧೂಪವನ್ನು ಅಂಟಿಸಿದಾಗ ಒಳ್ಳೆ ಹೊಗೆ ಬರುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಜೊತೆಗೆ ತುಂಬ ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಇದು ಚೆನ್ನಾಗಿ ಒಣಗಿದೆ. ಒಣಗಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ, ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸ್ವಲ್ಪ ಡಾರ್ಕ್ ಕಲರ್ಗೆ ಇದು ಬಂದಿದೆ, ಚೆನ್ನಾಗಿ ಒಣಗಿದೆ. ಹಾಗಾಗಿ ನೋಡ್ತಾ ಇರ್ಬೋದು, ನಿಮಗೇನೆ ಕಾಣಿಸ್ತಾ ಇದೆ, ಕಲರೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಜೊತೆಗೆ ತುಂಬ ಚೆನ್ನಾಗಿ ಒಣಕೊಂಡಿದೆ. ನಮ್ಮ ಈ ಒಂದು ತುಂಬ ಸಿಂಪಲಾಗಿ ಸರಳವಾಗಿ ಮಾಡ್ಕೊಂಡಿರುವಂಥ ಧೂಪಗಳು ಮನೆಯಲ್ಲೇ ರೆಡಿಯಾಗಿದೆ. ಈ ರೀತಿ ಮಾಡ್ಕೊಂಡಿರೋವಂಥ ಧೂಪಗಳನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ನೀವು ಸಂಜೆ ಸಮಯದಲ್ಲಿ ಯಾವಾಗೆಲ್ಲ ವಾರಗಳ ಸಮಯದಲ್ಲಿ ಯಾವಾಗೆಲ್ಲ ಲೋಬಾನದ ಹೊಗೆಯನ್ನು ಹಾಕಬೇಕು, ಧೂಪಗಳನ್ನು ಅಂಟಿಸ್ಕೋಬೇಕು, ಆ ಸಮಯದಲ್ಲಿ ಆರಾಮಾಗಿ ಇದನ್ನು ಅಂಟಿಸ್ಕೊಂಡ್ರೆ ಮನಸ್ಸಿಗೆ ಒಂದು ಒಳ್ಳೆ ನೆಮ್ಮದಿ ಅನ್ನೋದು ಸಿಗತ್ತೆ, ಸಂತೃಪ್ತಿ ಅನಿಸುತ್ತೆ, ಒಂದೊಳ್ಳೆ ಪರಿಮಳ ಮನೆ ತುಂಬ ಹರಡ್ಕೊಳ್ಳುತ್ತೆ. ಈ ರೀತಿ ಧೂಪಗಳನ್ನು ನಾವೇ ನಮ್ಮ ಕೈಯಾರೆ ಮಾಡಿ ಮನೆಯಲ್ಲಿ ಹಚ್ಕೊಂಡಾಗ ಖಂಡಿತವಾಗ್ಲೂ ಅದರಲ್ಲಿ ಸಿಗೋ ಅಂಥ ನೆಮ್ಮದಿ ಇನ್ನು ಯಾವುದೇ ಕಾರಣಕ್ಕೂ ನಾವು ಏನೇ ಮಾಡಿದ್ರೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಹೊರಗಡೆಯಿಂದ ತಂದು ಅಂಟಿಸೋವಂಥ ಧೂಪಗಳಿಗಿಂತ ನಾವೇ ಕೈಯಾರೆ ಮಾಡಿರುವಂಥ ಧೂಪಗಳು ಒಂದು ಒಳ್ಳೆ ಪರಿಮಳವನ್ನು ಕೂಡ ಬೀರುತ್ತೆ, ಜೊತೆಗೆ ಅಷ್ಟೇ ನೆಮ್ಮದಿಯನ್ನು ಕೊಡುತ್ತೆ. ಇನ್ನು ಬಿಸಾಕುವಂಥ ಹೂಗಳಿಂದ ಮಾಡ್ಕೊಂಡಿರುವಂಥ ಧೂಪಗಳು ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸಂಜೆ ಸಮಯದಲ್ಲಿ ನೀವು ಅಂಟಿಸ್ಕೊಂಡ್ರೆ ಒಂದು ಒಳ್ಳೆ ಪರಿಮಳ, ಒಂದು ಒಳ್ಳೆ ವೈಬ್ರೇಷನ್ನು ಮನೆಯಲ್ಲಿ ಇರುತ್ತೆ. ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕಡಿಮೆ ಆಗಿ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಇರುತ್ತೆ. ನಮಗೂ ಕೂಡ ಹಾಗೆಯೇ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ನಾವೇ ಮಾಡ್ಕೊಂಡಿರೋದ್ರಿಂದ ತುಂಬ ಖುಷಿ ಅನಿಸುತ್ತೆ. ಇದರೊಟ್ಟಿಗೆ ನೀವು ಸುಗಂಧರಾಜ ಜೊತೆಗೆ ಮಲ್ಲೆ ಹೂವು, ಮಲ್ಲಿಗೆ ಇದನ್ನು ಕೂಡ ಬಳಸ್ಕೋಬೋದು. ಜೊತೆಗೆ ತುಳಸಿ ದಳವನ್ನು ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ನೋಡಿದ್ರಲ್ಲ, ಬೇಡ ಅಂತ ಬಿಸಾಕುವಂಥ ವಸ್ತುವಿಂದ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ಟಿಪ್ಸ್ಗಳಿಗಾಗಿ ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.